ನಮ್ಮನ್ನಗಲಿ ಇಂದಿಗೆ ನಾಲ್ಕು ವರ್ಷ. ದೊಡ್ಡಮನೆ ಕುಟುಂಬದಿಂದ ಇವತ್ತು appu ಪುಣ್ಯ ಸ್ಮರಣೆ. ಬೆಳಗ್ಗೆ ಹತ್ತು ಗಂಟೆಗೆ ಸುಮಾರಿಗೆ ಸಮಾಧಿಗೆ ಭೇಟಿಯನ್ನ ನೀಡಿ ಪೂಜೆ ಸಲ್ಲಿಕೆ ಮಾಡಲಾಗತ್ತೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಯುವ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್ ಭೇಟಿಯನ್ನ ನೀಡಲಿದ್ದಾರೆ. appu ಸಮಾಧಿಗೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ ದೊಡ್ಡಮನೆ ಕುಟುಂಬ. appu ಸಮಾಧಿ ಬಳಿ ಪ್ರತಿ ವರ್ಷದಂತೆ ಅನ್ನದಾನವನ್ನ ಹಮ್ಮಿಕೊಳ್ಳಲಾಗಿದೆ. ಅಭಿಮಾನಿಗಳಿಂದ ಅನ್ನದಾನ, ರಕ್ತದಾನ, ಬೇರೆ ಬೇರೆ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇವತ್ತಿಗೆ ಸರಿಯಾಗಿ appu ನಮ್ಮನ್ನೆಲ್ಲ ಬಿಟ್ಟು ಹೊರಟು ನಾಲ್ಕು ವರ್ಷಗಳು ಕಳೆದಿದೆ. ಇವತ್ತಿಗೂ ಜೀವಂತವಾಗಿದ್ದಾರೆ ಅನ್ನುವಂಥ ಭಾಸವಾಗುವಂಥ ಭಾವನೆ, ಯಾಕಂದರೆ ಅವರ ನಗು, ಅವರ ಮಾತಿನಲ್ಲಿ ಇದ್ದಂಥ ಮುಗ್ಧತೆ, ಅವ್ರ ಮೇಲಿದ್ದಂಥ ಅಪಾರವಾದಂಥ ಕಾಳಜಿ, ಗೌರವ ಎಲ್ಲರನ್ನೂ ಹಾಗನ್ಸುತ್ತೆ. ಇನ್ನೂ ಕೂಡ appu ಜೀವಂತವಾಗಿ ಇದ್ದಾರೆ ಅನ್ನುವಷ್ಟರ ಮಟ್ಟಿಗೆ ಯಾವಾಗಲೂ ಕೂಡ ಪ್ರತಿಯೊಬ್ಬರ ಮನಸ್ಸಿಗೆ ಹತ್ತಿರ ಆಗುವವರು. ಒಬ್ಬ ನಟನಾಗಿ ಎಲ್ಲರ ಮನಸ್ಸನ್ನು ಗೆದ್ದಂಥ appu ಅವರ ಜೀವನ ಶೈಲಿ, ಅವರ ಮಾತು, ಇದರಿಂದ ಪ್ರೇರೇಪಿತರಾದವರು ಕೂಡ ಅನೇಕ ಮಂದಿ. ಒಡೆಯನಾಗಿದ್ರೂ ಯಾವತ್ತಿಗೂ ಕೂಡ ತಾನು ಶ್ರೀಮಂತ, ನಾನೊಬ್ಬ ನಟ, ನಾನೊಬ್ಬ ಸೂಪರ್ ಸ್ಟಾರ್ ಮಗ, ಇದ್ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಎಲ್ಲರಲ್ಲಿ ಒಬ್ಬರಾಗಿ ಸದಾ ನಗುತ್ತಿದ್ದಂಥ ನಗುವಿನ ಒಡೆಯ ಅಂತಾನೆ ಹೆಸರನ್ನು ಪಡ್ಕೊಂಡಿದ್ದಂಥ ನಟ ಪ್ರೀತಿಯ appu. ಇವತ್ತು ಪುಣ್ಯಸ್ಮರಣೆ ಕಾರ್ಯಕ್ರಮ ಇದೆ. ಅನೇಕ ಸೆಲೆಬ್ರಿಟಿಗಳು ಮತ್ತು appu ಅಭಿಮಾನಿಗಳು ಭೇಟಿಯನ್ನು ನೀಡಲಿದ್ದಾರೆ. ಇನ್ನು appu ಸಮಾಧಿಗೆ ಪೂಜೆಯನ್ನು ರಾಜ್ ಫ್ಯಾಮಿಲಿ ಸಲ್ಲಿಸಲಿದೆ. karnataka ratna appu ನಮ್ಮನ್ನಗಲಿ ಇವತ್ತಿಗೆ ನಾಲ್ಕು ವರ್ಷ ಆಯಿತು. ದೊಡ್ಡ ಮನೆ ಕುಟುಂಬದಿಂದ ಇವತ್ತು appu ಪುಣ್ಯ ಸ್ಮರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್, ಹಾಗೆಯೇ ಶಿವಣ್ಣ, ಗೀತಾ ಶಿವರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಹಾಗೆಯೇ ವಿನಯ್ ರಾಜ್ಕುಮಾರ್, ಯುವ ರಾಜ್ಕುಮಾರ್ ಸೇರಿದಂತೆ appu ಪುತ್ರಿಯರು ಕೂಡ ಭೇಟಿಯನ್ನು ನೀಡಲಿದ್ದಾರೆ. ಎಂದಿನಂತೆಯೇ ಪ್ರತಿ ವರ್ಷವೂ ಏನು appu ಪುಣ್ಯ ಸ್ಮರಣಾ ಸಂದರ್ಭದಲ್ಲಿ ಈ ನಾಲ್ಕು ವರ್ಷದಿಂದ ಕಾರ್ಯಕ್ರಮಗಳನ್ನು ಅವರ ಅಭಿಮಾನಿಗಳು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಬೇರೆಯವರಿಗೆ ನೆರವಾಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅನ್ನದಾನ, ರಕ್ತದಾನ, ಬೇರೆ ಬೇರೆ ರೀತಿಯಾದಂಥ ಕಾರ್ಯಕ್ರಮವನ್ನು appu ನೆನಪಿಗಾಗಿ ಹಮ್ಮಿಕೊಳ್ಳಲಾಗಿದೆ. ಯಾಕಂದರೆ appu ಬದುಕಿದ್ದಂಥ ಸಂದರ್ಭದಲ್ಲೂ ಕೂಡ ಅವರು ಬೇರೆಯವರಿಗೆ ರಾಜಕುಮಾರನಾಗಿ ಸಹಾಯ ಮಾಡಿದವರು. ಎಡಗೈಯಲ್ಲಿ ಕೊಟ್ಟಿದ್ದ ಬಲಗೈ ಗೊತ್ತಾಗಬಾರ್ದು ಅನ್ನೋ ಹಾಗೇನೆ ಯಾವಾಗ್ಲೂ ಕೂಡ ಅನೇಕ ಮಂದಿಗೆ ಸಹಾಯ ಮಾಡಿದವರು appu. ಸೊ ಅದರಂತೆ ಅವರ ಅಭಿಮಾನಿಗಳು ಕೂಡ ಇವತ್ತು ಬೇರೆಯವರಿಗೆ ನೆರವಾಗುವಂತೆ ಅನ್ನದಾನ, ರಕ್ತದಾನ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ರಾಜ್ಯದ ಮೂಲೆ ಮೂಲೆಯಿಂದ, ಎಲ್ಲೋ ದೂರದ ಊರಿನಿಂದಲೂ ಕೂಡ appu ಸ್ಮರಣೆಯನ್ನ ಮಾಡೋದಕ್ಕೆ ಅಂತ ಆಗಮಿಸ್ತಾರೆ.